ಎಲ್ಲರಿಗೂ ನಮಸ್ಕಾರ ರೀ. ನಮಗೆ ದೋಸೆ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಯಾವುದಾದ್ರೂ ಒಂದು ಪಲ್ಯ ಬೇಕೇ ಬೇಕು. ಹಂಗೆ ಇವತ್ತು ಅಷ್ಟು ಎಲ್ಲ ಅಂದ್ರೆ ರೊಟ್ಟಿ, ಚಪಾತಿ, ದೋಸೆ, ಪೂರಿ ಎಲ್ಲಕ್ಕೂ ಹೊಂದುವಂಥ ಒಂದೇ ಪಲ್ಯ ನಾವು ಮಾಡಿದ್ರೆ ಹೆಂಗಿರ್ತೈತೆ ರೀ? ಹಂಗೆ ಪಲ್ಯ ಮಾಡಿದ್ರೆ ಒಂದು ರೊಟ್ಟಿ ತಿನ್ನೋರ 4 ರೊಟ್ಟಿ ತಿಂತಾರೆ, 2 ರೊಟ್ಟಿ ತಿನ್ನೋರ 8 ರೊಟ್ಟಿ ತಿಂತಾರೆ ಅಂತೇಳಿ ಹೇಳ್ಬೋದು. ಅಂದ್ರೆ ಅತಿಶಯೋಕ್ತಿ ನಿಮಗೆ ಅನಿಸ್ಬೋದು, ಅದು ರುಚಿಯಾಗಿರ್ತೈತಿ ಅಂತ ಹೇಳಕ್ಕೆ ಇದು ಒಂದು ಉದಾಹರಣೆ. ಈಗ ಅಂಥ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿನ ಯಾವ ರೀತಿ ಮಾಡಿದ್ದೀವಿ, ಹೆಂಗೆ ಮಾಡಿದ್ದೀವಿ ಅಂತ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು 2-3 ಬಟಾಟೆ ಮ್ಯಾಲಿನ ಸಿಪ್ಪೆ ತೆಗೆದ ಅದ್ರ ಜೊತೆ ವಟಾಣಿ ಎರಡೂ ಕುಕ್ಕರ್ಗೆ ಹಚ್ಚಿ ಒಂದು 3-4 ಸೀಟಿ ಮಾಡಿಟ್ಕೊಂಡಿವಿ. ಇದಕ್ಕೆ ಬೆಳ್ಳುಳ್ಳಿ ಹೆಸಳ, ಕರಿಬೇವು, ಒಂದು ಟೊಮೆಟೊ, ಒಂದೆರಡು ಉಳ್ಳಾಗಡ್ಡಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ನಾವು ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ 1 ಟೇಬಲ್ ಸ್ಪೂನ ಎಣ್ಣೆ ಹಾಕಕತ್ತಿದ್ದೇವೆ ರೀ. ಎಣ್ಣೆ ಕಾದ ಕೂಡಲೇ ಅದಕ್ಕೆ ಒಗ್ಗರಣೆ ಸ್ಟಾರ್ಟ್ ಆಕೈತೆ ನೋಡ್ರಿ. ಇಲ್ಲಿ ಚಕ್ರ ಮಗ್ಗಿ, ಜೀರಿಗೆ, ಒಂದು 4-5 ಮೆಣಸಿನ ಕಾಳು, ಆಮೇಲೆ ತಮಾಲಪತ್ರಿ ಅಂದ್ರೆ ಪಲಾವ್ದೆಲೆ ಅಂತಾರಲ್ಲ ಪಲಾವ್ದೆಲೆ, ಆಮೇಲೆ ಒಂದು 3-4 ಲವಂಗ, ಆಮೇಲೆ ಒಂದು 3-4 ಏಲಕ್ಕಿ ಇಷ್ಟು ಹಾಕಿ ಒಗ್ಗರಣೆ ಮಾಡಿಬಿಡೋದ್ರಿ. ಹಿಂಗೆ ಒಗ್ಗರಣೆ ಮಾಡಿರಂದ್ರೆ ಇದ್ರದ್ದು ಘಮ ಪರಿಮಳ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಈಗ ಉಳ್ಳಾಗಡ್ಡಿ ಆದ ಕೂಡಲೇ ನಾವು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಉಳ್ಳಾಗಡ್ಡಿ ಕಲರ್ ಬದಲಾಗೋ ತನಕ ಇದನ್ನು ನಾವು ಚಲೋದಂಗೆ ಹುರ್ಕೊಂಬಿಡೋದ್ರಿ. ಅದ್ರ ಜೊತೆ ಮಸಾಲೆನೂ ಎಲ್ಲ ಫ್ರೈ ಆಗಿ ಚಲೋದಂಗೆ ಬರ್ತೈತೆ ರೀ. ಈಗ ನಾವು ಅದಕ್ಕೆ ಟೊಮೆಟೊ ಸೇರಿಸಿದ್ ನೋಡ್ರಿ. ಟೊಮೆಟೊ ಸೇರಿಸ್ತಂದ್ರೆ ಒಗ್ಗರಣೆ ಭಾಳ ಚಲೋ ಆಕೈತೆ ರೀ. ಈಗ ನಾವು ಲಿಡ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬಿಟ್ಟು ಬಿಡೋದ್ರಿ. ಸ್ವಲ್ಪ ಬಾಯ್ಲ್ ಆಕೈತೆ ಅದು. ಹಿಂಗಾತಂದ್ರೆ ಮೆತ್ತಗಾಗ್ತೈತೆ ರೀ ಅದು. ಮೆತ್ತಗಾತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತೆ ರೀ. ಈಗ ಕಲರ್ ಚೇಂಜ್ ಆಗತೈತಿ, ನೀವು ನೋಡ್ತಿರ್ಬೋದು. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಮತ್ತು ಕಾಯಿ ತುರಿ ಹಾಕಿಬಿಟ್ಟು ನೋಡ್ರಿ. ಕಾಯಿ ತುರಿ ನೀವು ಸ್ವಲ್ಪ ಜಾಸ್ತಿ ಹಾಕ್ರಿ, ಇಲ್ಲಂದ್ರೆ ಈಗ ನಾವೆಷ್ಟು ತೋರ್ಸತ್ತವಲ್ಲ ಅಷ್ಟು 1 ಕಪ್ ಆಗುವಷ್ಟು ಹಾಕ್ರಿ. ಇದನ್ನೆಲ್ಲ ಹಾಕಿ ನಾವು ಮಿಕ್ಸಿ ಜಾರ್ ಒಳಗೆ ಹಾಕಿ ಅದನ್ನು ನೈಸ್ ಮಾಡೋರ್ದು ರೀ. ಸಣ್ಣಂಗೆ ಗಿರ್ರ ಅನಿಸ್ಬಿಡೋದ್ರಿ. ಹಿಂಗೆ ಗಿರ್ರ ಅನಿಸ್ತಂದ್ರೆ ಗ್ರೇವಿ ರೆಡಿ ಆಕೈತ್ರಿ. ಈ ಗ್ರೇವಿನ ನಮ್ಮ ಬಟಾಟಿ ಪಲ್ಯಕ್ಕೆ ರುಚಿ ಕೊಡೋದ್ರಿ. ಆಲೂ ಮಟರ್ ಅನ್ರಿ, ಆಲೂ ಮಸಾಲ ಅನ್ರಿ, ಏನಾರ ಅನ್ರಿ, ಒಟ್ಟು ಈ ಟೈಪ್ ಮಾಡಿರಿ, ಮನೆ ಮಂದಿಗೆಲ್ಲ ತಿನ್ನಿಸ್ರಿ. ಈಗ ಎಣ್ಣೆ ಕಾದೈತಿ, ಸಾಸ್ವಿ ಜೀರಿಗೆ, ಸಾಸ್ವಿ ಜೀರಿಗೆ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು ಹಾಕಿಬಿಡ್ರಿ. ಒಂದು 2 ಅಥವಾ ಒಂದು ಎಲೆ ಒಳಗೆ 1/2 ಮಾಡಿ ಪಲಾವ್ ಎಲೆ ಹಾಕಿಬಿಡ್ರಿ. ಪಲಾವ್ ಎಲೆ ಹಾಕ್ತಂದ್ರೆ ಪರಿಮಳ ಮಸ್ತ್ ಬರ್ತೈತಿ. ಸಣ್ಣ ಉಳ್ಳಾಗಡ್ಡಿ ಹೆರ್ಚಿದ್ದ ಒಂದು ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ, ಅರ್ಧ ಟೊಮೆಟೊ ಇಷ್ಟು ಹಾಕಿಬಿಡ್ರಿ. ಈಗ ನಾವು ಅದಕ್ಕೆ ಹಿಂಗೆ ಪುಡಿ ಹಾಕಾಕತ್ತಿದ್ದೀವಿ ರೀ. ಒಂದೆರಡು ಚಿಟಿಕೆ ಹಿಂಗೆ ಪುಡಿ ಹಾಕ್ತಂದ್ರೆ ಈ ಥರದ ಘಮ ಭಾಳ ಚಲೋ ಬರ್ತೈತೆ ರೀ. ಅದಕ್ಕೆ ಹಿಂಗೆ ಪುಡಿ ಹಾಕಾಕತ್ತೀವಿ. ಈಗ ಒಂದೆರಡು ಚಿಟಿಕೆ ಅರಿಶಿನ ಪುಡಿ, ಗರಂ ಮಸಾಲ, ಆಮೇಲೆ ಸಾಂಬಾರು ಮಸಾಲ. ಗರಂ ಮಸಾಲ, ಸಾಂಬಾರು ಮಸಾಲ ಹಾಕಿರಂದ್ರೆ ಎರಡೂ ಫ್ಲೇವರ ಭಾಳ ಚಲೋ ಕೊಡ್ತಾವೆ ರೀ. ಈಗ ನಾವು ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಾಕತ್ತೀವಿ ನೋಡ್ರಿ. ಅಚ್ಚ ಖಾರದ ಪುಡಿ ಹಾಕಿ ಹಿಂಗೆ ಮಿಕ್ಸ್ ಮಾಡಿತಂದ್ರೆ ಈ ಥರದ ಪರಿಮಳ ಭಾಳ ಚಲೋ ಬರ್ತೈತಿ. ಈಗ ನಾವು ಮಿಕ್ಸಿ ಒಳಗೆ ಹಾಕಿ ರುಬ್ಬಿಟ್ಟುಕೊಂಡಂಥ ಗ್ರೇವಿ ಇತ್ತಲ್ಲ, ಗ್ರೇವಿ ಎಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಹಾಕಿ ಕರೆಕ್ಟಾಗಿ ಎಣ್ಣೆ ಬಿಡೋ ತನಕ ಇದನ್ನು ಹಿಂಗೆ ತಿರುಗಿಸ್ಬೇಕ್ರಿ. ಈಗ ನೀವು ನೋಡ್ತಿರ್ಬೋದು, ಕಂಪ್ಲೀಟ್ ಕಲರ್ ಚೇಂಜ್ ಆಗೈತೆ ರೀ. ಕಂಪ್ಲೀಟ್ ಕಲರ್ ಹೆಂಗೆ ಚೇಂಜ್ ಆಗೈತಲ್ಲ, ರುಚಿನೂ ಹಂಗೆ ಚೇಂಜ್ ಆಗೇ ಬರ್ತೈತೆ ರೀ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ದೀವಿ. ಒಂದು ಅರ್ಧ ಚಮಚೆ ಸಕ್ಕರೆ ಹಾಕಕತ್ತಿದ್ದೀವಿ ರೀ, ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ. ನೀವು ಬೇಕಾದ್ರೆ ಸಕ್ಕರೆ ಹಾಕ್ಬೋದು, ಬೇಡ ಅಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ಕೊಬ್ಬರಿ ತುರಿ ಮ್ಯಾಲೆ ಒಂದು ಸ್ವಲ್ಪ ಉದುರಿಸಿಬಿಟ್ಟು ರೀ. ಅಲ್ಲಲ್ಲಿ ಒಂದು ಸ್ವಲ್ಪ ಬಾಯಾಗ ತಿನ್ಬೇಕಾದ್ರೆ ಸಿಗಲಿ ಅಂತೇಳಿ ಕೊಬ್ಬರಿ ತುರಿ ಉದುರಿಸಿವ್ರಿ. ಈಗ ನೋಡ್ರಿ, ಗ್ರೇವಿ ಕರೆಕ್ಟಾಗಿ ಬಂದೈತಿ. ಇನ್ನು ಇದನ್ನು ಸ್ವಲ್ಪ ಕುದಿಯಾಕೆ ಬಿಡೋದ್ರಿ. ಕುದಿಯಾಕೆ ಬಿಟ್ಟು ನಾವು ಕುದಿಸಿಟ್ಕೊಂಡಂಥ ವಟಾಣಿ ಮತ್ತು ಬಟಾಟಿ ಎರಡೂ ಹಾಕಿಬಿಟ್ರಿ. ಆಲೂಗಡ್ಡೆ ಮತ್ತು ಮಟರ್ ಎರಡೂ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರಿ. ಬಟಾಟಿ ನೀವು ಕಟ್ ಮಾಡಬೇಕಾದ್ರೆ ಕ್ಯೂಬಾಗಿ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ದಾಗ ಕಟ್ ಮಾಡಿರಿ. ನೀವು ಹೋಟೆಲ್ ಒಳಗೆ, ರೆಸ್ಟೋರೆಂಟ್ ಒಳಗೆ ಹೋಗಿ ಆಲೂ ಮಟರ್ ಆರ್ಡರ್ ಮಾಡಿದಾಗ ಬರ್ತೈತಲ್ಲ, ಆ ಟೈಪ್ ಕರೆಕ್ಟಾಗಿ ಸಿಗ್ತೈತೆ ನಿಮ್ಗೆ. ಇದು ನಿಮಗೆ ತೆಳ್ಳಗೆ ಬೇಕಾಗಿತ್ತಪ್ಪ ಅಂತಂದ್ರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ರಿ. ಬೇಡಪ್ಪ, ನಮಗೆ ಗ್ರೇವಿ ಸ್ವಲ್ಪ ಗಟ್ಟಿನೇ ಇರಲಿ ಅಂತಂದ್ರೆ ನೀರು ಕಡಿಮೆ ಹಾಕಿಬಿಡ್ರಿ. ಈಗ ನೀವು ಥಿಕ್ನೆಸ್ ನೋಡ್ತಿರ್ಬೋದು, ಈ ಥಿಕ್ನೆಸ್ ಇಟ್ರಂದ್ರೆ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತ್ರಿ. ಈಗ ನಾವು ಕಸೂರಿ ಮೇಥಿ ತಿಕ್ಕಿ ಪುಡಿ ಮಾಡಿ ಅದ್ರ ಮ್ಯಾಲೆ ಹಾಕಿಬಿಟ್ಟು ನೋಡ್ರಿ. ವಾಹ್! ಇದಕ್ಕೆ ಕೊಬ್ಬರಿ ತುರಿ ಅಷ್ಟು ಮ್ಯಾಲೆ, ಆಮೇಲೆ ಕೊತ್ತಂಬರಿ ಸೊಪ್ಪು ಇದನ್ನು ಕಟ್ ಮಾಡಿ ಮ್ಯಾಲೆ ಹಾಕಿ ಲಿಡ್ ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ಬಿಡೋದ್ರಿ. 5 ನಿಮಿಷ ಬಿಟ್ರಂದ್ರೆ ಎಣ್ಣೆ ಬಿಟ್ಕೋತೈತ್ರಿ ಅದು. ನೋಡ್ರಿ, ಕರೆಕ್ಟಾಗಿ ಹೆಂಗೆ ಎಣ್ಣೆ ಬಿಟ್ಟೈತೆ ನೋಡ್ರಿ. ಇದಕ್ಕೆ ನಿಮ್ಮ ಕಡೆ ಮ್ಯಾಲೆ ಬಟರ್ ಪೀಸ್ ಹಾಕಿರಂದ್ರೂ ಇನ್ನೂ ಭಾಳ ಚಲೋ ಆಕೈತ್ರಿ. ಆಮೇಲೆ ತುಪ್ಪ ಇದ್ರೆ ತುಪ್ಪ ಹಾಕ್ರಿ, ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ನಮ್ಮದು ಆಲೂ ಮಟರ್ ರೆಡಿ ಆಗೈತಿ ರೀ, ಆಲೂ ಮಸಾಲ ರೆಡಿ ಆಗೈತಿ. ಈಗ ನಾವು ಇದ್ರದ ರುಚಿ ನೋಡ್ತೇವೆ ರೀ. ನೀವು ಇದನ್ನು ಚಪಾತಿ ಜೊತೆ, ಪೂರಿ ಜೊತೆ, ಪುಲ್ಕಾ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ಎಲ್ಲದಕ್ಕೂ ಇದ್ರ ಜೊತೆ ನೀವು ರುಚಿ ನೋಡ್ಬೋದು. ಈಗ ರೆಡಿ ಆಗೈತಿ, ನಾವು ರುಚಿ ನೋಡ್ತೀವಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.